ನೋಡಿ, dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಕೇಸ್ ಅಗದಷ್ಟು ಬಗ್ದಷ್ಟು ಬರ್ತಾನೆ ಇದೆ, ಸಿಗ್ತಾನೆ ಇದೆ, ಬರ್ತಾನೆ ಇದೆ, ಸಿಗ್ತಾನೆ ಇದೆ. ಓ ಮೈ ಗಾಡ್, ಇವತ್ತು ಮತ್ತೊಂದು ಪ್ರಕರಣ, ಮತ್ತೊಂದು ನಿಗೂಢ ಸಾವಿನ ಪ್ರಕರಣ. ಅದು ಕೂಡ ನೇರವಾಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ ಇವತ್ತು. ಸುಮ್ಮನೆ ಯಾವುದೋ ಮೀಡಿಯಾಗೋ ಅಥವಾ TV ಚಾನಲ್ಗೋ ಹೋಗಿ ಹೇಳಿಕೆ ಕೊಟ್ಟಿರೋದಲ್ಲ, ಅಧಿಕೃತವಾಗಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಹಾಗಾದರೆ ಹಿಂದೆ ದಾಖಲಿಸಿರಲಿಲ್ವ? ಆಗಲೂ ದಾಖಲಿಸಿದ್ರು. ಆಗ ಪ್ರಭಾವಿಗಳ ಹೆಸರು ಬಂದಿತ್ತು. ಯಾರು ಯಾರು ಆ ಪ್ರಭಾವಿ? ಏನಿದು ಪ್ರಕರಣ? ಯಾರದ್ದು ನಿಗೂಢ ಸಾವು? ಈಗ ಯಾರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರೋದು? ಇದನ್ನು SIT ತನಿಖೆ ಮಾಡುತ್ತಾ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇದು 2018ರಲ್ಲಿ, ಅಂದರೆ ಸರಿಸುಮಾರು ಈಗ 7 ವರ್ಷದ ಹಿಂದೆ ಆದಂಥ ಸಾವು, ಅಂದರೆ 2018ರ ಪ್ರಕರಣ ಇದು. dharmasthala ಗ್ರಾಮದ ಸಮೀಪದಲ್ಲೇ ವಾಸವಿದ್ದಂಥ ಒಂದು ಕುಟುಂಬ. ಸಾವು ಸಂಭವಿಸಿದ್ದು ಅದೇ 2018ರಲ್ಲಿ. ಪ್ರಕರಣವೂ ಆಗಲೇ ದಾಖಲಾಗಿತ್ತು, ಪ್ರತ್ಯಕ್ಷದರ್ಶಿಗಳು ಇದ್ದರು. ನೋಡಿ ಎಂಥ ವಿಚಿತ್ರ, ಪ್ರತ್ಯಕ್ಷದರ್ಶಿಗಳಿದ್ರೂ ಕೂಡ ಆ ಪ್ರಕರಣ ತನಿಖೆ ಆಗಲಿಲ್ಲ. ಯಾರಪ್ಪ, ಯಾರಿದ ಕಾರಣ ಅನ್ನೋದೇ ಗೊತ್ತೇ ಆಗಲಿಲ್ಲ. ಆ ರೀತಿಯ ಒಂದು ಪ್ರಕರಣ ಬೇರೆ ಎಲ್ಲೂ ಅಲ್ಲ, ನಮ್ಮ ಕರ್ನಾಟಕದಲ್ಲೇ ಮೂಡುಬಿದಿರೆಯ ವ್ಯಾಪ್ತಿಯಲ್ಲೇ ನಡೆದಂಥ ಘಟನೆ ಇದು. ಅವರು ವಾಸ್ತವ್ಯ ಇದ್ದದ್ದು dharmasthala ಗ್ರಾಮದ ಸಮೀಪ. ನೋಡಿ, ಆಗ ಸತ್ತವರು ಯಾರಪ್ಪ ಅಂದರೆ KJ Joy ಅಂತ ಅವರ ಹೆಸರು, KJ Joy. ಏನು ವಿಷಯ? ಈಗ ಅವರ ಪುತ್ರ ಅನೀಶ್ ಜಾಯ್ ಅಂತ ಅವರಿಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಅವರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಹೇಳಿದ್ದಾರೆ ಹೀಗೆ ನಮ್ಮ ತಂದೆಯ ಸಾವಾಗಿತ್ತು ಅಂತ ಹೇಳಿ. ಅವ್ರು ಹೇಳ್ತಾ ಇರೋದು ಇದಕ್ಕೆ ಹಿನ್ನೆಲೆ ಏನು ಅಂದರೆ ಭೂಮಿ. ಇವರ ಬಳಿ ಸುಮಾರು 40 ಎಕರೆಗೂ ಹೆಚ್ಚು ಭೂಮಿ ಇತ್ತು. ಇವರ ತಾತನ ಹೆಸರಲ್ಲಿದ್ದಿದ್ದು, ಅನೀಶ್ ಜಾಯ್ನ ತಾತ ಅಂದರೆ KJ Joy ಅವರ ತಂದೆಯ ಹೆಸರಲ್ಲಿದ್ದದ್ದು, dharmasthala ಗ್ರಾಮದ ಸಮೀಪ ಇತ್ತು. ಸೊ ಆ ಭೂಮಿಯ ಮೇಲೆ ಕೆಲವು ಪ್ರಭಾವಿಗಳ ಕಣ್ಣು ಬಿತ್ತಂತೆ. ಅವರು ಬಂದು ಈ ಭೂಮಿಯನ್ನು ನಮಗೆ ಕೊಡಿ ಅಂತೇಳಿ ಬೆನ್ಬಿದ್ರು. ಯಾರು? ಅನೀಶ್ ಜಾಯ್ನ ತಾತನಿಗೆ ಬೆನ್ಬಿದ್ರು. ಆದರೆ ಆಗ ಅವರು ಅದನ್ನು ಪರಭಾರೆ ಮಾಡಿರಲಿಲ್ಲ ಆರಂಭದಲ್ಲಿ. ಅದಾದ ನಂತರ KJ Joy ಅವ್ರ ಹತ್ರ ಬಂದರು, ಈ ಭೂಮಿಯನ್ನು ನಮಗೆ ಕೊಡಿ ಅಂತೇಳಿ. ಅದರಲ್ಲಿ ಪಟ್ಟಾ ಲ್ಯಾಂಡ್ ಇದ್ದದ್ದು ಸುಮಾರು 22 ಎಕರೆ, ಮತ್ತು ಉಳಿದಂಥ ಒಂದು 20 ಎಕರೆ ಏನಿತ್ತು ಅದು ಈ ಅಕ್ರಮ ಸಕ್ರಮ ಅಂತಾರಲ್ಲ, ಒತ್ತುವರಿ ಮಾಡಿಕೊಂಡು ಅದನ್ನು ಸಕ್ರಮ ಮಾಡ್ಕೊಳ್ಳೋಂಥದ್ದು, ಆ ರೀತಿಯ ಭೂಮಿ ಅದು. ಸೊ 22 ಎಕರೆ ಏನಿತ್ತು ಪಟ್ಟಾ ಲ್ಯಾಂಡ್, ಅದನ್ನು ಅವರು ಮಾರಾಟ ಮಾಡಲಿಕ್ಕೆ ಒಪ್ತಾರೆ. ಯಾಕಂದರೆ ಭಾಳ ಅವ್ರು ಹೇಳೋ ಪ್ರಕಾರ, ಅನೀಶ್ ಜಾಯ್ ಹೇಳೋ ಪ್ರಕಾರ ಸಿಕ್ಕಾಪಟ್ಟೆ ಟಾರ್ಚರ್ ಶುರುವಾಗ್ಬಿಟ್ಟಿತ್ತು. ಮೊದಲು ನಮ್ಮ ತಾತನಿಗೆ ಟಾರ್ಚರ್ ಆಯಿತು, ಅದಾದ ನಂತರ ನಮ್ಮ ತಂದೆಗೂ ಟಾರ್ಚರ್ ಶುರು ಆಯಿತು. ನನ್ನ ತಂದೆ ಅವ್ರು ಹೇಳುವ ಪ್ರಕಾರ ಅನೀಶ್ ಜಾಯ್ ಮೊದಲು ಒಪ್ಪಿರಲಿಲ್ಲ. ಅವರೊಂದು ಕ್ಯಾಂಟೀನ್ ನಡ್ಸ್ಕೊಂಡಿದ್ರು, ಒಂದು ಸಣ್ಣ ಕ್ಯಾಂಟೀನ್ನ ನಡ್ಸ್ಕೊಂಡಿದ್ದವರು ಅವರು. ಆದರೆ ಈ ಪ್ರಭಾವಿಗಳ ಕಾಟ ತಡಿಕಾಗಿಲ್ಲ ಅವರಿಗೆ. ಅಲ್ಲೇ ಕಲ್ಲೇರಿ ಅನ್ನುವಂಥ ಗ್ರಾಮದಲ್ಲಿ ಹೋಟೆಲ್ ಒಂದು ನಡ್ಸ್ಕೊಂಡಿದ್ರು ಅವರು. ನೋಡಿ, ಕಡೆಗೆ ಬಂದು ಒತ್ತಡ ಹೇರಿದ ನಂತರ ಸರಿ ಆಯ್ತು ಕೊಡ್ತೀವಿ, ಆ 22 ಎಕರೆ ಏನು ಪತ್ರ ಇರುವಂಥದ್ದಿದೆ ಪಟ್ಟಾ ಲ್ಯಾಂಡ್, ಅದನ್ನು 25 ಲಕ್ಷ ರೂಪಾಯಿಗೆ ನಾವು ಕೊಡಲಿಕ್ಕೆ ರೆಡಿ ಇದ್ದೇವೆ ಅಂತ. ಬಟ್ ಅವರು ಅದಕ್ಕೆ ಆ 25 ಲಕ್ಷಕ್ಕೆ ಒಪ್ಪಲ್ಲ, ಅವರು 18 ಲಕ್ಷದ ಡಿಮ್ಯಾಂಡನ್ನು ಇಡ್ತಾರೆ. ಸರಿ ಆಯಿತು ಅಂಥೇಳಿ ಕಡೆಗೆ 18 ಲಕ್ಷಕ್ಕೆ ಆ 22 ಎಕರೆ ಭೂಮಿಯನ್ನು ಮಾರಾಟ ಮಾಡ್ತಾರೆ. ಇದು ನಡೆದಂಥ ಘಟನೆ. ಆದರೆ ಇನ್ನುಳಿದ ಸುಮಾರು 20 ಎಕರೆಗೂ ಹೆಚ್ಚು ಭೂಮಿ ಏನಿತ್ತಲ್ಲ ಅಕ್ರಮ ಸಕ್ರಮದ್ದು, ಅದನ್ನು ಪರಭಾರೆ ಮಾಡಲಿಕ್ಕೆ ಬರೋದೇ ಇಲ್ಲ. ಯಾಕಂದರೆ ಪತ್ರನೇ ಇರೋದಿಲ್ವಲ್ಲ, ಅದು ಅಕ್ರಮ ಸಕ್ರಮ. ಆದರೆ ಒತ್ತಡ ಇತ್ತು ಅಂತ ಹೇಳ್ತಾರೆ. ಇದೆಲ್ಲ ಆದ ನಂತರ ಈ ಅನೀಶ್ ಜಾಯ್ನ ಚಿಕ್ಕಪ್ಪ ದೊಡ್ಡಪ್ಪ ಅಂದರೆ KJ ಜಾಯ್ನ ಅಣ್ಣ ತಮ್ಮಂದ್ರೆಲ್ಲ ಕೇರಳಕ್ಕೆ ಹೊರಟೋಗ್ಬಿಡ್ತಾರೆ. KJ Joy ಮಾತ್ರ ಅಲ್ಲೇ ಇರ್ತಾರೆ, ಯಾಕಂದರೆ ಹೋಟೆಲ್ ನಡೆಸ್ತಾ ಇದ್ರಲ್ಲ, ಹಾಗಾಗಿ ಅವರು ಅಲ್ಲೇ ವಾಸ್ತವ್ಯ ಇರ್ತಾರೆ. ಅದ್ರ ಜೊತೆಗೆ ಅವರು ಸಣ್ಣ ಪುಟ್ಟ ಆಯುರ್ವೇದ ಚಿಕಿತ್ಸೆ ಕೂಡ ಕೊಡ್ತಾ ಇದ್ರಂತೆ. ಸೊ ಅದೇ ರೀತಿ ಒಂದು ಆಯುರ್ವೇದ ಚಿಕಿತ್ಸೆ ಕೊಡುವ ಸಲುವಾಗಿ 2018ರಲ್ಲಿ ಒಂದು ದಿನ ಅವರು ಮೂಡುಬಿದ್ರೆಗೆ ಹೋಗ್ತಾರೆ. ಮೂಡುಬಿದಿರೆಗೆ ಹೋಗಿ ಆಯುರ್ವೇದ ಚಿಕಿತ್ಸೆಯನ್ನು ಕೊಟ್ಟು ವಾಪಸ್ ಬರ್ತಾ ಇರ್ತಾರೆ. ವಾಪಸ್ ಬರುವಾಗ ಗುಂಡುಕಲ್ಲು ಅನ್ನುವಂಥ ಸ್ಥಳದಲ್ಲಿ ಇವರು ರಸ್ತೆಯಲ್ಲಿ ಟೂ ವೀಲರಲ್ಲಿ ಹೋಗ್ತಾ ಇರ್ತಾರೆ. ಟೂ ವೀಲರಲ್ಲಿ ಹೋಗ್ತಾ ಇರುವಾಗ ಹಿಂದ್ಗಡೆಯಿಂದ ಯಾವುದೋ ಒಂದು ವಾಹನ ಬಂದು ಗುದ್ದುತ್ತೆ, ಅವರು ಅಲ್ಲೇ ಬಿದ್ದು ಒದ್ದಾಡ್ತಾರೆ, ಆನಂತರ ಸಾವನ್ನಪ್ತಾರೆ. ಅನೀಶ್ ಜಾಯ್ ಈಗ ಹೇಳ್ತಾ ಇರೋ ಪ್ರಕಾರ ಆಗ ಪ್ರಕರಣವನ್ನು ದಾಖಲಿಸಿದ್ರು ಹಾಗೂ ಪ್ರತ್ಯಕ್ಷದರ್ಶಿ ಇದ್ರು. ಒಬ್ಬಾಕೆ ಹುಡುಗಿ, ಆಕೆ ಹೇಳಿಕೆಯನ್ನು ಕೊಡ್ತಾಳಂತೆ, ಬಂದು ಪೊಲೀಸ್ ಠಾಣೆಗೂ ಬಂದು ಹೇಳಿಕೆ ಕೊಡ್ತಾಳೆ, ಹೌದು ನಾನು ಕಣ್ಣಾರೆ ನೋಡಿದೆ, ಒಂದು ನೀಲಿ ಟಾರ್ಪಲಿನ ವಾಹನ ಬಂದು ಅವರಿಗೆ ಹಿಂದ್ಗಡೆಯಿಂದ ಬಂದು ಗುದ್ದುತ್ತೆ, ಅವರು ಬಿದ್ದು ಒದ್ದಾಡ್ತಿರುವಾಗ ಹಾಗೇ ತಿರ್ಸ್ಕೊಂಡು ವಾಪಸ್ ಹೋಗುತ್ತೆ, ಇದನ್ನು ಕಣ್ಣಾರೆ ನೋಡಿದ್ದೇನೆ ಅಂತ ಯುವತಿ ಹೋಗಿ ಹುಡುಗಿ ಹೇಳಿಕೆಯನ್ನು ಕೂಡ ಕೊಡ್ತಾಳೆ. ಕೇಸ್ ಕೂಡ ದಾಖಲಾಗುತ್ತೆ. ಆದರೆ ಕೇಸು ಮುಂದುವರಿಯೋದಿಲ್ಲ. ಯಾಕೆ ಅಂದರೆ ನೋಡಿ, ಇಲ್ಲಿರೋ ಟ್ವಿಸ್ಟು, ಇಲ್ಲಿರೋದು ಟ್ವಿಸ್ಟು. ಫೋನ್ ಬರುತ್ತೆ ಅನೀಶ್ ಜಾಯ್ಗೆ. ಯಾರು ಫೋನ್ ಮಾಡೋದು?
ಮೂಡುಬಿದಿರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂದಿನ SI sub inspector phone ಮಾಡ್ತಾರೆ, ಬನ್ನಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತಾರೆ. ಇವ್ರು ಹೋಗ್ತಾರೆ. ಏನಪ್ಪ ಏನಿದು, ಏನಾದರೂ ಗೊತ್ತಾಯ್ತಾ ಯಾರು ಅಂಥೇಳಿ ಸಿಗಾಕೊಂಡ್ರೆ ಏನೋ ಅನ್ನುವಂಥ ಪ್ರಶ್ನೆ ಇಟ್ಕೊಂಡು, ಕುತೂಹಲ ಇಟ್ಕೊಂಡು ಹೋದರೆ SI ಕರೆದು 1 to 1 ಮಾತಾಡಿ ಹೇಳ್ತಾರೆ, ನೋಡಿ ಈ ಕೇಸನ್ನು ಬಿಟ್ಬಿಡಿ ಇಲ್ಲಿಗೆ, ಇದರ ಹಿಂದೆ ಭಾಳ ದೊಡ್ಡ ಪ್ರಭಾವಿಗಳಿದ್ದಾರೆ, ಯಾರು ಅಂತ ಅನೀಶ್ ಜಾಯ್ ಕೂಡ ಹೇಳಿಲ್ಲ, ಆ SI ಕೂಡ ಯಾರು ಅಂತ ಹೇಳಿಲ್ಲ, ಎಲ್ಲೂ ಕೂಡ ಅವರ ಹೆಸರು ಪ್ರಸ್ತಾಪ ಆಗಿಲ್ಲ, ಯಾರು ಬೇಕಾದರೂ ಆಗಿರ್ಬೋದು ಆ ಪ್ರಭಾವಿ, ಇದರ ಹಿಂದೆ ಪ್ರಭಾವಿಗಳಿದ್ದಾರೆ, ಬಹಳ ದೊಡ್ಡ ಪ್ರಭಾವಿಗಳಿದ್ದಾರೆ, ಹೀಗಾಗಿ ಈ ಕೇಸನ್ನು ನೀವು ಇಲ್ಲೇ ಕೈ ಬಿಡೋದು ಒಳ್ಳೆಯದು, ನೀವು ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀರಿ ಅನ್ನೋದಾದರೆ ನಿಮಗೂ ಕೂಡ ಜೀವ ಬೆದರಿಕೆ ಇದೆ, ನಿಮ್ಮ ಜೀವಕ್ಕೂ ಕೂಡ ಅಪಾಯ ಎದುರಾಗ್ಬೋದು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಅವ್ರು ಕೊಡ್ತಾರೆ. ಅನೀಶ್ ಜಾಯ್ ಅಸಹಾಯಕ, ತಂದೆನ ಕೂಡ ಕಳ್ಕೊಂಡ್ಬಿಟ್ಟಿದ್ದಾನೆ, ಭೂಮಿ ಕೂಡ ಇಲ್ಲ ಅವ್ರ ಕೈಯಲ್ಲಿ ಉಳಿದಿಲ್ಲ, ಇನ್ನು ತನ್ನ ಜೀವ ಕೂಡ ಹೋದರೆ ಏನಾಗುತ್ತೆ ಅನ್ನುವಂಥ ಭಯದಿಂದ ಆತ ಹೇಗೆ ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಕೇರಳಕ್ಕೆ ಹೋಗಿದ್ರಲ್ಲ, ಈತ ಕೂಡ ಕೇರಳಕ್ಕೆ ಹೋಗ್ತಾನೆ, ಖಾಲಿ ಮಾಡ್ಕೊಂಡು ಕೇರಳಕ್ಕೆ ಹೋಗ್ತಾನೆ. ಅಲ್ಲಿ ವಾಸ್ತವ್ಯವನ್ನು ಆತ ಮಾಡ್ತಾನೆ. ಇದಿಷ್ಟು ಆಗ ನಡೆದಂಥ ಘಟನೆ. ಈಗ ಬಹಳ ಚರ್ಚೆಯ ಕೇಂದ್ರ ಬಿಂದು ಆಗಿದೆಯಲ್ಲ, SIT ಕೂಡ ರಚನೆ ಆಗಿದೆಯಲ್ಲ, ಈ ರೀತಿಯ ನಿಗೂಢ ಸಾವಿನ ಆ ನಿಗೂಢತೆಯನ್ನು ಭೇದಿಸುವ ಸಲುವಾಗಿಯೇ ಈಗ SIT ರಚನೆ ಆಗಿದೆ ಅಲ್ವಾ. ಈತ ಇದು ತಿಳಿತಾ ಇದ್ದ ಹಾಗೆ ಇತ್ತೀಚೆಗೆ ಆತ ಮತ್ತೆ ತನ್ನ dharmasthala ಗ್ರಾಮಕ್ಕೆ ಬಂದಿದ್ದಂತೆ. ಆತನ ಕಿವಿಗೆ ಇವೆಲ್ಲ ಬಿದ್ದಿದೆ. ಇದೆಲ್ಲ ಬಿದ್ದ ನಂತರ ಆತ ತಾನೀಗ ವಾಸ್ತವ್ಯ ಇರುವಂಥ ಕೇರಳಕ್ಕೆ ಹೋಗಿ ಅಲ್ಲಿ ಒಂದು ಕೇಸನ್ನು ಕೊಡ್ತಾನೆ, ಒಂದು ಕೇಸ್ ದಾಖಲಿಸ್ತಾನೆ. ಹೀಗೆ 2018ರಲ್ಲಿ ನನ್ನ ತಂದೆಯ ಸಾವು ಕೂಡ ಆಗಿತ್ತು. ಈಗ ಏನು ಚರ್ಚೆ ಆಗ್ತಾ ಇದೆ, ನನ್ನ ತಂದೆಯ ಸಾವಿನ ಬಗ್ಗೆಯೂ ಕೂಡ ತನಿಖೆ ಆಗಬೇಕು, ಅದರ ಹಿಂದೆ ಇರುವಂಥ ಪ್ರಭಾವಿಗಳು ಯಾರು ಅನ್ನೋದು ಬಯಲಾಗಬೇಕು ಅಂತೇಳಿ ಆತ ಈಗ ಪ್ರಕರಣವನ್ನು ದಾಖಲಿಸಿದ್ದಾನೆ. ಆತ ಮಾತನಾಡಿದ್ದಾನೆ, ಆತ ಒತ್ತಾಯ ಮಾಡ್ತಾ ಇದ್ದಾನೆ. ಈಗ ಕರ್ನಾಟಕ ಸರ್ಕಾರ ಏನು SITಯನ್ನು ರಚನೆ ಮಾಡಿದೆಯಲ್ಲ, ನನ್ನ ತಂದೆಯ ಸಾವಿನ ಪ್ರಕರಣವನ್ನು ಕೂಡ ತನಿಖೆ ಮಾಡಿ, ಇಲ್ಲ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಇಲಾಖೆ ಈ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲಿ. ಅವತ್ತು ದಾಖಲಾಗಿತ್ತು, ತಾರ್ಕಿಕ ಅಂತ್ಯ ಸಿಕ್ಕಿರಲಿಲ್ಲ, ಯಾರು ಅದ್ರ ಹಿಂದೆ ಇದ್ದವರು ಅನ್ನೋದು ಕೂಡ ಗೊತ್ತಾಗಿರಲಿಲ್ಲ. ನನ್ನ ತಂದೆಯ ಸಾವಿಗೆ ಕಾರಣ ಯಾರು, ನನಗೆ ಉತ್ತರ ಕೊಡಿ ಅಂತೇಳಿ ಆತ ಈಗ ಮುಂದೆ ಬಂದಿದ್ದಾನೆ, ಹೇಳಿಕೆ ಕೊಟ್ಟಿದ್ದಾನೆ, ಪ್ರಕರಣ ದಾಖಲಿಸಿದ್ದಾನೆ, ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾನೆ.
ನೋಡಿ, SIT ಟೀಮ್ಗೆ ಸಾಕಷ್ಟು ಜನ ಆ್ಯಡಪ್ ಆಗಿದ್ದಾರೆ. ಒಂದು 20 ಜನರ ಟೀಮ್ ಆ್ಯಡ್ ಆಗಿದೆ. ನೋಡಿ, ಸೌಮ್ಯಲತಾ ಅವರು ಬಹುತೇಕ ಟೀಮ್ನಿಂದ ಹಿಂದೆ ಉಳಿತಾ ಇದ್ದಾರೆ. ಒಬ್ಬರು ನಾನ್ IPS ಮತ್ತು ಇನ್ನೊಬ್ಬರು IPS ಅಧಿಕಾರಿ ಇದರಿಂದ ಹಿಂದೆ ಉಳಿತಾ ಇದ್ದಾರೆ ಅಂತ ನಾನು ಹಿಂದೆ ಕೂಡ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಅದೇ ಪ್ರಕಾರ ಹಿಂದೆ ಅವರು ಉಳಿತಾ ಇದ್ದಾರೆ, ಟೀಮ್ ಜೊತೆ ಹೋಗ್ತಾ ಇಲ್ಲ. ಆದರೆ ಪ್ರಶ್ನೆ ಇರುವಂಥದ್ದು, ಯಾರೆಲ್ಲ ಅಧಿಕಾರಿಗಳಿದಾರಲ್ಲ ಅವರು ಈಗ ಈ ಪ್ರಕರಣವನ್ನು ಕೂಡ ಅದ್ರ ಜೊತೆ ಸೇರಿಸ್ಕೋತಾರಾ? ಕೇವಲ ಆತ ಯಾರೊಬ್ಬ ಅನಾಮಧೇಯ ವ್ಯಕ್ತಿ ಬಂದು ತಲೆಬುರುಡೆ ಹಿಡ್ಕೊಂಬಂದು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಕೇವಲ ಆ ಪ್ರಕರಣವನ್ನು ಆತ ಎಲ್ಲೆಲ್ಲಿ ತೋರಿಸ್ತಾನೆ ಅಲ್ಲಿ ಹೋಗಿ ಮಾತ್ರ ಅಗೆದು ಬಗೆದು ತೆಗೆದು ನೋಡ್ತಾರಾ? ಬಹುತೇಕ ನಾಳೆ ಹೋಗ್ತಾರೆ. ಅದಾದ ನಂತರ ಈಗ ಅವರ ಪ್ಲ್ಯಾನ್ ಇರೋ ಪ್ರಕಾರ ಧರ್ಮಸ್ಥಳಕ್ಕೆ ಹೋಗಿ ಮೊದಲು ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ, ಅದಾದ ನಂತರ ಅವರು FSL ಟೀಮ್ಗೂ ಕೂಡ ಇನ್ಫಾರ್ಮ್ ಮಾಡಿಬಿಟ್ಟು ಅವ್ರನ್ನೂ ಜೊತೆ ಕರ್ಕೊಂಡು ಹೋಗ್ಬೇಕಲ್ಲ, ಆ ಟೀಮ್ನು ಕೂಡ ಜೊತೆಗೆ ಸೇರಿಸ್ಕೊಂಡು CCTV ಕ್ಯಾಮ್ರಾಗಳನ್ನ, ಅಂದರೆ ಅಲ್ಲಿ ಕ್ಯಾಮ್ರಾಗಳನ್ನ ಅಳವಡಿಸ್ತಾರೆ. ಎಲ್ಲವೂ ಕೂಡ ಚಿತ್ರೀಕರಣ ಆಗಬೇಕು ಅಂಥೇಳಿ. ಯಾಕಂದರೆ ಒಂದೇ ರಾತ್ರಿಗೆ ಎಲ್ಲವೂ ಆಗೋಗ್ಬಿಡುತ್ತೆ, ಒಂದೇ ದಿನಕ್ಕೆ ಆಗೋಗ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಸ್ಥಳದಲ್ಲಿ ನಿರಂತರವಾಗಿ ಎಲ್ಲವೂ ಕೂಡ ಚಿತ್ರೀಕರಣ ಆಗ್ತಿರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ರೀತಿಯ ಒಂದು ಕ್ರಮವನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಜೊತೆಗೆ ವಿಡಿಯೋ ಚಿತ್ರೀಕರಣ ಕೂಡ ಮಾಡ್ತಾರೆ ಅನ್ನೋದು, ಯಾವ ಸ್ಥಳದಲ್ಲಿ ಬಗೆದು ನೋಡ್ತಾರಲ್ಲ ಅಲ್ಲಿ. ಹಾಗೆ ಸಾಕಷ್ಟು ತಯಾರಿಯನ್ನು ಕೂಡ ಮಾಡ್ಕೋತಾ ಇದ್ದಾರೆ SIT team. DIG Anucheth ಈಗಾಗಲೇ ಜವಾಬ್ದಾರಿಯನ್ನು ಹಂಚಿದ್ದಾರೆ ಎಲ್ರಿಗೂ ಕೂಡ, ಯಾರ್ಯಾರು ಏನೇನು ಮಾಡಬೇಕು ಅಂತ. ಮ್ಯಾರಥಾನ್ ಮೀಟಿಂಗ್ಗಳನ್ನ ಕೂಡ ಮಾಡಿದ್ದಾರೆ. ಈಗ ಮೊದಲು ಕೋರ್ಟ್ನಿಂದ ಅನುಮತಿ ಪಡೀತಾರೆ ತನಿಖೆಗೆ, ಹಾಗೂ ಆ ಅನಾಮಧೇಯ ವ್ಯಕ್ತಿಯಿಂದ ಹೇಳಿಕೆಯನ್ನು ಕೂಡ ದಾಖಲಿಸ್ಕೊಳ್ತಾರೆ. ಅದಾದ ನಂತರ ಈಗ ಮುಂದಿನ ಹಂತದಲ್ಲಿ ಅವರು ಅಲ್ಲಿ ಹೋಗಿ ಸ್ಥಳಕ್ಕೆ ಹೋಗಿ ಆತ ಯಾವ್ಯಾವ ಸ್ಥಳ ತೋರಿಸ್ತಾನೋ ಅಲ್ಲೆಲ್ಲ ಹೋಗಿ ಬಗೆದು ತೆಗೆದು ನೋಡಿ ಅಲ್ಲಿ ಅಸ್ಥಿಪಂಜರ ಸಿಗುತ್ತಾ, ಮುಂದಿನ ತನಿಖೆ ಹೋಗುತ್ತೆ. ಆದರೆ ಈ ಪ್ರಕರಣ ಅಲ್ಲೆಲ್ಲೋ ಶವವನ್ನು ಹೂತಿಟ್ಟಿರೋದಲ್ಲ, ಆಕ್ಸಿಡೆಂಟ್ ಆಗಿದ್ದು. ಸೊ ಆ ಪ್ರಕರಣವನ್ನು ಕೂಡ ಈಗ ಇದ್ರ ಜೊತೆ ಸೇರಿಸ್ಕೋತಾರ, ಅಥವಾ ಗೃಹ ಇಲಾಖೆಗೆ ಇವರು ಒತ್ತಾಯ ಮಾಡಿದ್ರಲ್ಲ ಪ್ರತ್ಯೇಕವಾಗಿ ಆದರೂ ನಮ್ಮ ತನಿಖೆ ಆಗಲಿ ಅಂತ, ಯಾವುದೋ ಒಂದು ರೀತಿಯಲ್ಲಿ ಉತ್ತರ ಸಿಗಬೇಕೀಗ. ಆತ ಕೇಸ್ ದಾಖಲಿಸಿದ್ದಾನೆ. ಇಲ್ಲದೇ ಇದ್ದರೆ ನೋಡಿ, ಸುಮ್ಮನೆ ಈಗ ಈ ರೀತಿ ಹತ್ತಾರು ಪ್ರಕರಣಗಳು ಬರ್ತಾ ಹೋಗ್ಬೋದು. ಆದರೆ ಅದಕ್ಕೆಲ್ಲ ತಾರ್ಕಿಕ ಅಂತ್ಯ ಅಂತ ಸಿಗಬೇಕು ಅಂದರೆ ಇವೆಲ್ಲವನ್ನೂ ಕೂಡ ಒಂದು ಚೌಕಟ್ಟಿಗೆ ತರಬೇಕಾಗುತ್ತೆ. ಆ ದೃಷ್ಟಿಯಿಂದ ಈ ಪ್ರಕರಣಗಳನ್ನ ನೋಡಬೇಕಾಗಿದೆ. ನೋಡಿ, ಈ ರೀತಿ ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು ಬರ್ತಾ ಇರುವಂಥ ಪ್ರಕರಣಗಳನ್ನ ನೋಡಿದ್ರೆ ಬಹುಶಃ SITಗೂ ಇದು ಬಹಳ ದೊಡ್ಡ ಸವಾಲಾಗಬಹುದಾ? ಹಾಗೂ SIT ತಂದ ಈ ಎಲ್ಲ ಪ್ರಕರಣಗಳನ್ನು ಕೂಡ ತಾನೇ ತನಿಖೆ ಮಾಡಬೇಕು ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.